ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ ಸರ್, ಹೇಳಿ ಸರ್.
ಇದೊಂದು TATA Sumo ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ ಸರ್, ರೆಡ್ ಕಲರ್.
ಮಾಡಲ್ ಎಷ್ಟಿದು?
ಸರ್, ಎರಡ್ ಸಾವಿರದ ಆರು ಎಂಡಿಂಗ್ ಇದೆ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡ್ ಆಗಿದ್ದಾರೆ ಸರ್, ತಗೊಳ್ಳೋರು ಮೂರನೇ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಡ್ಯೂ ಇದೆ ಸರ್, ಕಟ್ ಕೊಡ್ತೀನಿ ಸರ್.
ಕಟ್ಕೊಡ್ತೀರಾ?
ಹಾ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಗೀನ್ ಏನು ಇಲ್ಲ ಸರ್.
ಲೋನ್ ಏನಿಲ್ಲ?
ಹಾ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗು ಮೂರ್ ಲಕ್ಷ ಚಿಲ್ಲರ್ ಆಗಿದೆ ಸರ್.
ಮೂರು ಲಕ್ಷ ಚಿಲ್ಲರೆ ಇದೆಯಾ?
ಹಾ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ನೂರ್ ನೂರ ಇಪ್ಪತ್ತು ಹೋಗ್ಲಿ ಸರ್, ಅವ್ರು ಒಟ್ಟ ಶೇಕ್ ಆಗಲ್ಲ ಗಾಡಿ.
ಟೈರ್ಗಳನ್ನು?
ಟೈರು ಮುಂದಿಂದು ಎರಡು ಸಿಲ್ ಇದಾವ್ ಸರ್, ಹಿಂದಿಂದು ಬ್ಯಾಕ್ ಸೈಡ್ ಒಂದು ಫಿಫ್ಟಿ ಪರ್ಸೆಂಟ್ ಇದಾವ್ ಸರ್.
ಹೌದಾ?
ಹಾ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಎಲ್ಲ ಮ್ಯಾನ್ಯುವಲ್ ಬರುತ್ತೆ ಸರ್.
ಎಲ್ಲ ಮ್ಯಾನುವಲ್ ಐತಾ?
ಹಾ ಸರ್.
ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಮಾಡ್ಸಿಲ್ಲ ಸರ್.
ಮ್ಯೂಸಿಕ್ ಪ್ಲೇಯರ್ ಈ ಥರ ಏನು ಹಾಕ್ಸಿಲ್ವಾ?
ಹಾ, ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ನನ್ನ ಹತ್ರ ಬಂದು ಒಂದು ಹದಿನಾಲ್ಕು ಹದಿನೈದು ಕೊಡ್ತದೆ ಸರ್.
ಹದಿನಾಲ್ಕು, ಸೆವೆನ್ ಸೀಟರ್ ಇದು?
ಇಲ್ಲ sir, ten seater sir.
Nine plus one?
ಹಾ sir.
Okay okay vehicle accident, repaint ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ ಸರ್, ರೀಪೇಂಟು ಆಕ್ಸಿಡೆಂಟ್ ಏನೂ ಇಲ್ಲ ಸರ್.
ಓಕೆ ಓಕೆ ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಈ ಸರ್ ಬಂದ್ಬಿಟ್ಟು ಆಳಂದ್ ಸರ್.
ಆಳಂದ್?
ಹಾ ಸರ್.
ಜಿಲ್ಲೆ ಯಾವುದು ನಿಮ್ಮದು?
ಗುಲ್ಬರ್ಗ ಜಿಲ್ಲೆ.
ಗುಲ್ಬರ್ಗ ಜಿಲ್ಲೆ ಆಳಂದ?
ಹಾ ಸರ್.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ಸರ್, ಇನ್ಶೂರೆನ್ಸ್ ನಾವು ಕಟ್ಟಬೇಕಂದ್ರೆ ಒಂದು ನಲ್ವತ್ತು ಕೊಡ್ತೀನಿ ಸರ್.
ಹ್ಞೂ.
ಇನ್ಶೂರೆನ್ಸ್ ಅವ್ರು ಕಟ್ಕೋತಾರ ಅಂದ್ರೆ ಫೈನಲ್ ಒಂದು ಮೂವತ್ತಕ್ಕೆ ಬಂದ್ ಕೊಡ್ತೀನಿ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ ಕೊಡ್ತೀರಾ ಫೈನಲು?
ಫೈನಲ್.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ ಸರ್, ಫೈನಲ್ಲೇ ಒಂದು ಮೂವತ್ತು ಸರ್.
ಒಂದು ಲಕ್ಷ ಮೂವತ್ತು ಸಾವಿರ ಫೈನಲಾ?
ಹಾ ಸರ್, ಬಂದ್ಬಿಟ್ಟು ಗಾಡಿ ನೋಡ್ಲಿ ಸರ್ ಅವರು. ಒಟ್ಟ ಏನೋ ಇಂಜನ್ ಕಂಡೀಷನ್ ಇದೆ ಸರ್.
ಹ್ಞೂ.
ಏನು ಅಳ್ಳಾಡಲ್ಲ, ಏನು ಇಲ್ಲ. ನೂರ್ ನೂರ್ ಇಪ್ಪತ್ತು ಸ್ಪೀಡ್ ಹೋಗ್ಲಿ ಸರ್, ಕಾರ್ ಹೋದಂಗ ಹೋಗ್ತದೆ ಸರ್.
ಹೌದಾ?
ಹಾ ಸರ್.
ಓಕೆ ಓಕೆ ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ನೆಗೋಷಿಯೇಟ್ ಮಾಡಿಕೊಡಿ ನಮ್ಮ ಕಡೆಯಿಂದ ಬಂದವ್ರಿಗೆ.
ಸರಿ, ಓಕೆ ಸರ್, ಮಾಡ್ಕೊಡ್ತೀನಿ ಸರ್.
ಒಂದು ಐದು ಸಾವಿರ.
ಸರಿ, okay sir.
Thank you.
Okay sir, thank you.